ಅದು ಒಂದು ಸೆಕ್ಷನ್ ಕಂಪ್ಲೀಟ್ ಆದಮೇಲೆ ಈ ಕಡೆ ನೋಡ್ತೀರಾ ಅಂದರೆ ಫರ್ಶಿ, ಶರಾರ ಗರಾರ, ನಾಯ್ರಾ, ಅಫ್ಘಾನಿ ಅದು ಎಲ್ಲ ಟ್ರೆಂಡಲ್ಲಿ ನಡೀತಾ ಇದೆ. ಫರ್ಶಿ ಆರ್ಟಿಕಲ್ಗಳು ಅದನ್ನು ಏನು ಫ್ಯಾಬ್ರಿಕಲ್ಲಿ ನಿಮಗೆ ಗೊತ್ತಾ? ಜಿಮಿಚು ಫ್ಯಾಬ್ರಿಕಲ್ಲಿ ಮಾರ್ಕೆಟಲ್ಲಿ ಡಿಮಾಂಡಿಂಗಿಂದ ನಡೀತಾ ಇತ್ತು ಶರಾರ ಗರಾರ ಫರ್ಶಿ ಎಲ್ಲ. ಇದೀನಿ ಆ ಕಡೆ ಪೀಸಸ್ ನೋಡಿ, ಹ್ಯಾಂಡ್ ವರ್ಕ್ ಡಿಸೈನರ್ ಗೌನ್ಸ್ ಎಲ್ಲ ಜಿಮಿಚು ಫ್ಯಾಬ್ರಿಕಲ್ಲಿ ಗೌನ್ ವಿತ್ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಸಮ್ ಇಂಡೋ ವೆಸ್ಟರ್ನ್ ಅನಾರ್ಕಲಿ ಆರ್ಟಿಕಲ್ಗಳು, ಅದನ್ನು ಚಿನಾನ್ ಫ್ಯಾಬ್ರಿಕ್ ಮೇಲೆ. ಈ ಕಡೆ ನೋಡ್ತೀರಾ ಬ್ರೈಡಲ್ ಸೀಸನ್ ಬರ್ತಾ ಇದೆ. ಬ್ರೈಡಲ್ ಸೀಸನ್ದು ನಾನು ರೆಡಿ ಮಾಡಿಸಿದ್ದೀನಿ. ಅದು ಪೀಸಸ್ ನೀವು ನೋಡಿಬಿಡಿ. ಅಷ್ಟೊಂದು ಸೀಸನಲ್ಲಿ around of 250+ designs only bridal ಕಲೆಕ್ಷನಲ್ಲಿ ನಮ್ಮ ಹತ್ರ ರೆಡಿ ಸಿಗುತ್ತೆ. 250+ ಡಿಸೈನ್. ಆ ಸೆಕ್ಷನ್ ಮಿಕ್ಸ್ ಬಿಟ್ಟು ಈ ಕಡೆ ಬರ್ತೀನಿ ಅಂದರೆ ಅದು ಪೂರ್ತಿ bridal collection, unique unique design. ಯಾಕೆ ಮದುವೆ ಸೀಸನ್ಗಳು ಬರ್ತಾ ಇದೆ. ನೆಕ್ಸ್ಟ್ ಕಾನ್ಸೆಪ್ಟಲ್ಲಿ two side dupatta, velvet border with ಜೂತಿ ಜೊತೆಗೆ ನಿಮಗೆ ಸಿಗ್ತಾ ಇದೆ. ಅದು ಎಲ್ಲ ಅಷ್ಟನ್ ಅದು ವೆರೈಟಿ ನಿಮಗೆ ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾಚಿ ಸೌರ್ಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಇವತ್ತು ನಾನು ಆಫೀಸ್ ಆಚೆಗಡೆ ಅಂದರೆ ಪಾರ್ಸಲ್ ಹೆಂಗೆ ಹೋಗುತ್ತೆ, ಪ್ಯಾಕಿಂಗ್ ಸಿಸ್ಟಮ್ ಹೆಂಗಿದೆ ನನ್ನ ಕಂಪ್ನಿದು, ಯಾರು ಐಟಮ್ ತಗೊಂಡ್ಮೇಲೆ ಪ್ಯಾಕಿಂಗ್ ಹೆಂಗಾಗತ್ತೆ, ಅವ್ರಿಗೆ ಏನೇನು ನಾನು ಎಕ್ಸ್ಟ್ರಾ ಏನೇನು ಕೊಡ್ತೀನಿ. ಈ ಕಡೆ ನೀವು ನೋಡ್ತಾ ಇದ್ದೀರಾ, ಅದು ಪಾರ್ಸಲ್ ಮೂರೇ ಪಾರ್ಸಲ್ ಇರೋದು ಕಿಡ್ಸ್ ವೇರ್ದು. ಕಿಡ್ಸ್ ವೇರಲ್ಲಿ ಏನಾಗುತ್ತೆ, ನಾನು ವಿತ್ ಬಾಕ್ಸ್ ಪ್ಯಾಕಿಂಗ್ ಕೊಡಲ್ಲ. ಯಾಕೆ ಅದರಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ಅಲ್ಲಿಂದ ಆಫೀಸ್ಗೆ ಹೋಗುತ್ತೆ, ಟ್ರಾನ್ಸ್ಪೋರ್ಟ್ ಆಫೀಸ್ಗೆ, ಅಲ್ಲಿ ಬರ್ದು ಹೋಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಅದರಲ್ಲಿ ಕವರ್ಸ್ ಮತ್ತು ಬಾಕ್ಸಸ್ ಹಂಗೆ ಹಾಕ್ತೀನಿ. ಅದು ನೀವು ಮೂರೇ ಪಾರ್ಸಲ್ ನೋಡ್ತಾ ಇದ್ದೀರಾ, ಮೂರಲ್ಲಿನೇ ಬಾಕ್ಸಸ್ಸೇ ಹಾಕ್ತೀನಿ ಮತ್ತು ಎಕ್ಸ್ಟ್ರಾ ಬಾಕ್ಸಸ್ಸೇ ನಾನು ಹಾಕಿದ್ದೀನಿ ಪ್ಯಾಕಿಂಗಲ್ಲಿ. ಇವಾಗ ಏನೂ ಮಳೆ ಸೀಸನ್ ಇಲ್ಲ, ಬಟ್ ನಾನು ಇವಾಗಲೇ ಕವರ್ ಪ್ಯಾಕಿಂಗ್ ಕೊಡ್ತಾ ಇದ್ದೀನಿ ವಿತ್ ಆ ಥರ ಜೀಪರ್ ಪ್ಯಾಕಿಂಗ್ ಎಲ್ಲ ಸಿಗ್ತವೆ ನಿಮಗೆ. ಇವತ್ತು ನಾನು ಮೂರು ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ. ಯಾಕೆ ಸಮ್ಮರ್ ಸೀಸನ್ ಬರ್ತಾ ಇದೆ, ಸಮ್ಮರ್ ಸೀಸನ್ನಲ್ಲಿ ಏನೇನು ಹಿಂಗಿರುತ್ತೆ. ನೀವು ಈ ಕಡೆ ನೋಡ್ತಾ ಇದ್ದೀರಾ, ಪಾರ್ಸಲ್ಗಳದು ಫುಲ್ ಹೆವಿ ಡಿಮಾಂಡಿಂದ ಹೋಗ್ತಾ ಇದೆ. ಜನ ಮಾರ್ಕೆಟಲ್ಲಿ ಜನ ಹತ್ರ ಕೆಲಸ ಇಲ್ಲ. ಬಟ್ ಈ ಕಡೆ ನೀವು ನೋಡ್ತೀರಾ ಅಂದರೆ ಬರೀ ಪಾರ್ಸಲಿಂಗ್ದು ಲೈನೇ ಲೈನ್ ನೋಡ್ತಾ ಇದ್ದೀರಾ. ಅದು ಒಂದೊಂದು ದಿವಸ ಅಲ್ಲಿ 50, 60, 100 ಸೀಸನಲ್ಲಿ 200 200, 500 500 ಪಾರ್ಸಲ್ ಒಂದು ದಿವಸ ಅಲ್ಲಿ ನಾನು ಕಳಿಸ್ತೀನಿ. ಅದು ಪೂರ್ತಿ ಸೆಕ್ಷನ್ ಇರೋದು ಕಿಡ್ಸ್ ವೇರಲ್ಲಿ. First of all Ajit Zone ಬರೀ ಒಂದೇ ಪ್ರಾಡಕ್ಟಲ್ಲಿ ಇಲ್ಲ, ನಾನು ಮೂರು ಪ್ರಾಡಕ್ಟ್ ಇವತ್ತು ಆ ಸೆಕ್ಷನಲ್ಲಿ ಯಾಕೆ ಕ್ಲಿಯರ್ ಮಾಡೋಣ. ಅದರಲ್ಲಿ ಗೌನ್ ಕ್ರಾಪ್ ಟಾಪ್ ಇದ್ದಾವೆ, ಈ ಸೆಕ್ಷನಲ್ಲಿ ಕಿಡ್ಸ್ ವೇರು ಇದ್ದಾವೆ, ಮುಂದೆಗಳು ಹೋಗ್ತೀನಿ ಅಂದರೆ ಲೆಹಂಗಾಗಳು ಡಿಪಾರ್ಟ್ಮೆಂಟು ಇದ್ದಾವೆ. ಬಟ್ ಓವರ್ ಆಲ್ ಅಜಿತ್ ಝೋನಲ್ಲಿ ವುಮನ್ಸ್ದು 12 ಪ್ರಾಡಕ್ಟ್ ಸಿಗುತ್ತೆ. Sari, suit, leggings, kurti, palazzo, blouse, dupatta ಒಂದೇ ಫ್ಯಾಕ್ಟ್ರಿಯಲ್ಲಿ ನಿಮಗೆ 12 ಡಿಫ್ರೆಂಟ್ ಅದು ಆನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು ಸಿಗುತ್ತೆ. ನೀವು ಅದು ಎಲ್ಲ ಪಾರ್ಸಲ್ಗೆ ಎಲ್ಲ ರೆಡಿ ಆದಮೇಲೆ ಅದು ಡಮೀಸ್ ಎಲ್ಲ ವೇರ್ ಮಾಡಿದ್ದಾರೆ. ಕಿಡ್ಸ್ ವೇರ್ದು ನೀವು ಆರ್ಟಿಕಲ್ ನೋಡ್ಬೋದು. ಅದರಲ್ಲಿ ನಿಮಗೆ ಪಾರ್ಟಿ ವೇರ್, ಮುಂಚೆ ರಂಜಾನ್ ಸೀಸನಲ್ಲಿ ನಾನು ದೊಡ್ಡವರಲ್ಲಿ ಪಾಕಿಸ್ತಾನಿ ಬೇಜಾನಾಗಿ ಸೇಲ್ ಮಾಡಿದ್ದೀನಿ, ಅದು ನೀವು ನೋಡ್ಬೋದು. ಕಿಡ್ಸ್ ವೇರಲ್ಲಿ ಪಾಕಿಸ್ತಾನಿ ಸೈಜಸ್ ಗ್ರೂಪ್ ಮತ್ತು ಅದರಲ್ಲಿ ನಿಮಗೆ ಮಾಮ್ ಆ್ಯಂಡ್ ಡಾಟರ್ ಕಾನ್ಸೆಪ್ಟ್ ಬೇಕಾಗಿದೆ, ಅದನ್ನೇ ಸೇಮ್ ಸಿಗ್ಬಿಡುತ್ತೆ ನಿಮಗೆ ಕಿಡ್ಸ್ ವೇರಲ್ಲಿ ಪಾಕಿಸ್ತಾನಿಯಲ್ಲಿ. ಅದು ಎಲ್ಲ ಪಾಕಿಸ್ತಾನಿ ಕಾನ್ಸೆಪ್ಟಲ್ಲಿ. ಅದರಲ್ಲಿ ನಿಮಗೆ ಏನು ಪ್ಯಾಟರ್ನ್ಸ್ ಬೇಕಾಗಿದೆ, ಸ್ವಲ್ಪ ಇಂಡೋ ವೆಸ್ಟರ್ನ್ ಆರ್ಟಿಕಲ್ಗಳು, ಆ ರೀತಿ patterns, different different designer concept ಎಲ್ಲ ಸಿಗ್ತವೆ. ಅದು ಒಂದು ಸೆಕ್ಷನ್ ಕಂಪ್ಲೀಟ್ ಆದಮೇಲೆ ಈ ಕಡೆ ನೋಡ್ತೀರಾ ಅಂದರೆ ಫರ್ಶಿ, ಶರಾರ ಗರಾರ, ನಾಯ್ರಾ, ಅಫ್ಘಾನಿ ಅದು ಎಲ್ಲ ಟ್ರೆಂಡಲ್ಲಿ ನಡೀತಾ ಇದೆ. ಫರ್ಶಿ ಆರ್ಟಿಕಲ್ಗಳು ಅದನ್ನು ಏನು ಫ್ಯಾಬ್ರಿಕಲ್ಲಿ ನಿಮಗೆ ಗೊತ್ತಾ? ಜಿಮಿಚು ಫ್ಯಾಬ್ರಿಕಲ್ಲಿ ಮಾರ್ಕೆಟಲ್ಲಿ ಡಿಮಾಂಡಿಂಗಿಂದ ನಡೀತಾ ಇತ್ತು ಶರಾರ ಗರಾರ ಫರ್ಶಿ ಎಲ್ಲ. ಅದನ್ನು ಜಿಮಿಚು ಫ್ಯಾಬ್ರಿಕಲ್ಲಿ ನಿಮಗೆ ಬೇಕಾಗಿದೆ. ಎಷ್ಟು ಪ್ಯಾಟರ್ನ್ ಬೇಕಾಗಿದೆ, ಒಂದಿಲ್ಲ ಎರಡಿಲ್ಲ ಪ್ಯಾಟರ್ನ್ಸ್ ನೋಡಿ, ಫುಲ್ ಹೆವಿ. ಅದನ್ನು ಬ್ರೈಡಲ್ ಪಾರ್ಟಿ ವೇರ್ ಕಲೆಕ್ಷನ್ಗಳು, ಅದನ್ನು ಒಂದು ಎರಡು ಪೀಸಸ್ ಇಲ್ಲ, ನಿಮಗೆ ಎಷ್ಟು ಡಿಸೈನ್ಸ್ ಬೇಕಾಗಿದೆ ಜಿಮಿಚುವಲ್ಲಿ ಅಷ್ಟು ಡಿಸೈನ್ ನಾನು ನಿಮಗೆ ಕೊಡ್ತೀನಿ. ಅದು ಪ್ಯೂರ್ ಬನಾರಸಿ ಜಕಾರ್ಡ್ ಮೇಲೆ ಫುಲ್ ಹೆವಿ ಸ್ಟೋನ್ ಮತ್ತು ಡೈಮಂಡ್ ವರ್ಕಲ್ಲಿ ನಿಮಗೆ ಬೇಕಾಗಿದೆ. ಅದನ್ನು ಫರ್ಸಿಯಲ್ಲಿ ಕಾನ್ಸೆಪ್ಟ್ ನೋಡಿ ಬರೀ, ಅದು ಪೂರ್ತಿ ಸೆಕ್ಷನ್ ಇರೋದು. ಜಿಮಿಚುವಲ್ಲಿ ನಿಮಗೆ ಫ್ರಾಕ್ಸ್ ಎಲ್ಲ ಬೇಕಾಗಿದೆ, ಅದನ್ನು ಅವೈಲೇಬಲ್ ಸಿಗ್ಬಿಡುತ್ತೆ. ಈ ಕಡೆ ನೋಡ್ತೀರಾ ಬ್ರೈಡಲ್ ಸೀಸನ್ ಬರ್ತಾ ಇದೆ. ಬ್ರೈಡಲ್ ಸೀಸನ್ದು ನಾನು ರೆಡಿ ಮಾಡಿಸಿದ್ದೀನಿ, ಅದು ಪೀಸಸ್ ನೀವು ನೋಡಿಬಿಡಿ. ಅಷ್ಟೊಂದು ಸೀಸನಲ್ಲಿ around of 250+ designs only bridal ಕಲೆಕ್ಷನಲ್ಲಿ ನಮ್ಮ ಹತ್ರ ರೆಡಿ ಸಿಗುತ್ತೆ. 250+ ಡಿಸೈನ್ ಮದುವೆ ಪ್ಯಾಟರ್ನ್ ಹುಡುಗಿಗಳಿಗೆ. ಲೆಹಂಗಾಸಲ್ಲಿ ಕಾನ್ಸೆಪ್ಟ್ ನೋಡ್ತೀರಾ, ಓನ್ಲಿ 399ಇಂದ ರೇಂಜ್ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ. ಮತ್ತು ವೆರೈಟಿ ನಿಮಗೆ ಎಷ್ಟು ಪ್ಯಾಟರ್ನ್ ಬೇಕಾಗಿದೆ ಅಷ್ಟೊಂದು ವೆರೈಟಿ ನಿಮಗೆ ಸಿಗ್ಬಿಡುತ್ತೆ. ಅದು ರೆಗ್ಯುಲರ್ ವೇರಲ್ಲಿ ಪಾರ್ಟಿ ವೇರ್ ಆರ್ಟಿಕಲ್ಗಳು, ಅದು ಫುಲ್ ಹೆವಿ ಡಿಮಾಂಡಿಂದ ಹೋಗ್ತಾ ಇದೆ. ಈ ಕಡೆ ನೀವು ನೋಡ್ತೀರಾ, ಅದು ಎಲ್ಲ ಸ್ಯಾಂಪಲಿಂಗಲ್ಲಿ ನಾನು ಇಟ್ಟಿದ್ದೀನಿ. ಆ ಕಡೆ ಪೀಸಸ್ ನೋಡಿ, ಹ್ಯಾಂಡ್ ವರ್ಕ್ ಡಿಸೈನರ್ ಗೌನ್ಸ್ ಎಲ್ಲ ಜಿಮಿಚು ಫ್ಯಾಬ್ರಿಕಲ್ಲಿ ಗೌನ್ ವಿತ್ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ, ಸಮ್ ಇಂಡೋ ವೆಸ್ಟರ್ನ್ ಅನಾರ್ಕಲಿ ಆರ್ಟಿಕಲ್ಗಳು, ಅದನ್ನು ಚಿನಾನ್ ಫ್ಯಾಬ್ರಿಕ್ ಮೇಲೆ. ಅದರಲ್ಲಿ ಪ್ಯಾಟರ್ನ್ಸ್ ನೋಡ್ತೀರಾ ನೀವು. ಅದೇ ಸೇಮ್ ಪೀಸ್ ನಾನು ಕಿಡ್ಸ್ ವೇರಲ್ಲಿ ತೋರಿಸಿದ್ದೀನಿ ನಿಮಗೆ ಗೊತ್ತಾ, ಧೋತಿ ಟೈಪ್ ಕಾನ್ಸೆಪ್ಟಲ್ಲಿ. ಅದೇ ನಿಮಗೆ ಮಾಮ್ ಆ್ಯಂಡ್ ಡಾಟರ್ ಕಾನ್ಸೆಪ್ಟಲ್ಲಿ ಬೇಕಾಗಿದೆ, ಅದನ್ನೇ ಅವೈಲೇಬಲ್ ಸಿಗ್ಬಿಡುತ್ತೆ. ಅದು ಪೂರ್ತಿ ಸೆಕ್ಷನ್ ನಾನು ರೆಗ್ಯುಲರ್ ಈ ಕಡೆ ಬಂದು ವೀಡಿಯೋ ಮಾಡ್ತಾನೆ ಇರ್ತೀನಿ. ಆ ಸೆಕ್ಷನ್ ಮಿಕ್ಸ್ ಬಿಟ್ಟು ಈ ಕಡೆ ಬರ್ತೀನಿ ಅಂದರೆ ಅದು ಪೂರ್ತಿ bridal collection, unique unique design. ಯಾಕೆ ಮದುವೆ ಸೀಸನ್ಗಳು ಬರ್ತಾ ಇದೆ. ನೆಕ್ಸ್ಟ್ ಕಾನ್ಸೆಪ್ಟಲ್ಲಿ ಅದು ಎಲ್ಲ ಪಾರ್ಟಿ ವೇರ್ ಆರ್ಟಿಕಲ್ಗಳು, ಯುನಿಕ್ ಯುನಿಕ್ ಡಿಸೈನ್ ಲಕ್ನವಿಯಲ್ಲಿ. ಆ ಕಾನ್ಸೆಪ್ಟ್ ನೋಡಿ ವಿತ್ ಪರ್ಸ್ ಜೊತೆಗೆ, ಅದು ವೈಟ್ ಥ್ರೆಡ್ ವರ್ಕಲ್ಲಿ ಕಾನ್ಸೆಪ್ಟ್ ಇರೋದು ನಿಮಗೆ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಬಟ್ ಪೀಸಸ್ದು ಗೆಟಪ್ ಮತ್ತು ಲುಕಿಂಗ್ ನೋಡ್ತೀರಾ, ಅದು ಅಜಿತ್ ಝೋನ್ ಅದಕ್ಕೆ ಕಿಂಗ್ ಹೇಳ್ತಾರೆ. ಆ ಪೀಸಸ್ಗೆ ನೋಡಿಬಿಟ್ಟು ಈ ಕಡೆ ಬರ್ತೀರಾ ಅಂದರೆ bridal collection, only for bridal, only bridal ಕಲೆಕ್ಷನಲ್ಲಿ ಈ ಕಡೆ ಬರಬೇಕಾಗಿದೆ. ಅಷ್ಟೊಂದು ಸ್ಯಾಂಪಲಿಂಗ್ ರೆಡಿ ಇದ್ದಾವೆ ವಿತ್ ಆ ರೀತಿ ಬ್ರೈಡಲ್ ವುಮನ್ಗೆ ನೋಡಬೇಕಾಗಿದೆ ದಮಿಯಲ್ಲಿ ವೇರ್ ಮಾಡಿಬಿಟ್ಟು ಆ ಥರ ಪೀಸಸ್ಗೆ ನೀವು ನೋಡ್ಬೋದು. But concept unique unique, two side dupatta, velvet border with ಜೂತಿ ಜೊತೆಗೆ ನಿಮಗೆ ಸಿಗ್ತಾ ಇದೆ. ಅದು ಎಲ್ಲ ಅಷ್ಟನ್ನು ಅದು ವೆರೈಟಿ ನಿಮಗೆ ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಕೆಪಾಸಿಟಿ ನೋಡಬೇಕಾಗಿದೆ ಅಜಿತ್ ಝೋನ್ದು.
ಪೀಸಸ್ ನೋಡಿಬಿಡಿ. ಬ್ರೈಡಲಲ್ಲಿ, ಹೋಲ್ಸೇಲಲ್ಲಿ ಅದರದ್ದು ವ್ಯಾಲ್ಯೂ ಹಂಗೆ ಇರುತ್ತೆ. ಅದು ನಿಮ್ಮ ಹತ್ರ ಬಂದು ಬಾಕ್ಸ್ ಪ್ಯಾಕಿಂಗ್ ಆಗುತ್ತೆ, ಕವರ್ ಪ್ಯಾಕಿಂಗ್ ಆಗುತ್ತೆ, ಜಿಪ್ ಕವರ್ ಪ್ಯಾಕಿಂಗ್ ಆಗುತ್ತೆ. ಬಟ್ ನಮ್ಮ ಹತ್ರ ಆ ಪೀಸಸ್ದು, ಬ್ರೈಡಲ್ ಮತ್ತು ಸ್ರೈಡಲ್ ಪೀಸಸ್ದು ವ್ಯಾಲ್ಯೂ ನೋಡ್ತೀರಾ ಅಂದರೆ ಹಂಗೆ ಇರುತ್ತೆ. ನಮ್ಮ ಹತ್ರ ಆ ಪೀಸಸ್ದು ವ್ಯಾಲ್ಯೂ ಹಂಗೆ ಇದೆ. ಬಟ್ ಮಾರ್ಕೆಟಲ್ಲಿ ಹೋದ್ಮೇಲೆ ಅದು ಎಲ್ಲ ಪೀಸಸ್ದು ಡಿಮಾಂಡ್ ಹೆಂಗಾಗತ್ತೆ ನಿಮಗೆ ಗೊತ್ತಾ? 3000ದು ಪೀಸಸ್ 10,000ಲ್ಲಿ ಸಿಗುತ್ತೆ. ಅದೇ ಇರೋದು ಅಜಿತ್ ಝೋನ್. ಅದಕ್ಕೆ 10,000ದು ಪೀಸ್ ನಿಮಗೆ 3000ಲ್ಲಿ ಬೇಕಾಗಿದೆ, ಅಜಿತ್ ಝೋನ್ ಜಾಯಿನ್ ಮಾಡಬೇಕು. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಬರ್ತೀನಿ. ಜೈ ಕರ್ನಾಟಕ.